ಸಣ್ಣ ವಯಸ್ಸಿನೊಳಗ ತಂದೆ ತಾಯಿನ ಕಳ್ಕೊಂಡು ಆ ಏನ ಅಣ್ಣನ ಹೆಂಡ್ರ ಕೈಯಾಗ ಅಣ್ಣದರ ಕೈಯಾಗ ಯಾರು ಬೆಳೆದಿರ್ತಾರ ನೋಡು.
ಹೌದು, ಪರದೇಶಿ ಕೂಸಾಗಿ.
ಆ ಪರದೇಶಿ ಕೂಸಾಗಿ ಬೆಳೆದ ಮ್ಯಾಲ ಗಂಡನ ಮನೆಗೆ ಕೊಟ್ಟ ಮ್ಯಾಲ ಕಷ್ಟಗಳನ್ನು ಅನುಭವಿಸಿದವರಿಗೆ ಗೊತ್ತಾಗತ್ತ.
Hello hello.
ಸಿದ್ಧರ ಕತಿ
ಹಲೋ.
ಹಾಡಿ ಹೇಳತೇನೆ. ಕೂಡಿದ ಸಭಾ ದಾಗ ಬಂಧನ ಬೇಡಸ್ಯಾರ ನಮ್ಮ ನೇಮ ಗ. ಬಾಗಿ ಬಂದವನ
ಏನ್ ಮಾಡಿದ್ರವ?
ಬಗಲಾಗ ಹಿಡಕೊಂಡು ಎತ್ತಿ ಇಳಿಸ್ಯಾರ ಮ್ಯಾಗ.
ಹತ್ತೆ ಸೇತಾರ ಕಾತೆ ಹಾಳಿ ಹೇಳತಾದ ಕೂಡಿದ ಸಬದಾಗ ಬಾಂಧನ ಬೆಳಚನ ಮನೆ ಹಾಗೆ ಬಾಂಧವನ ಬಗಲಾಗ ಹೇಳಕೊಂಡು ಎತ್ತಿ ಮ್ಯಾಲ.
ಆ
ಬಾಗಿ ಬಾಂಧವನ ಬಗಲಾಗ ಹಿಡಕೊಂಡು ಎತ್ತಿ ಇಳಿಸ್ಯಾರ ಮ್ಯಾಲ.
ಏ ಸತ್ಯ ಸಿದ್ಧರ ಕತೆ ಹಾಡಿ ಹೇಳತ್ತೇನೆ ಕೂಡಿದ ಸಬದಾಗ
ಹಲೋ ಹಲೋ ಮೈಕ್ ಅಣ್ಣ.
ಬಂಧನ ಬೆಡಸ್ಯಾರ ನಮ್ಮನೆ ಮಗ. ಏ ಬಾಗಿ ಬಂದವನ ಬಗಲಾಗ ಹಿಡಕೊಂಡು ಯಾತಿಳಸ್ಯಾರ ಮ್ಯಾಗ.
ಹಲೋ ಹಲೋ.
ಆ ಏ ಬಾಗಿ ಬಂದವನ ಬಗಲಾಗ ಹಿಡಕೊಂಡು ಯಾತಿಳಸ್ಯಾರ ಮ್ಯಾಗ.
ಹತ್ತೆ ಸಿದ್ದಾರ ಕತೆ ಹಾಡಿ ಹೇಳತಾನ ಕೊಡಿದ ಸಬದಾಗ ಬಂದನ ಹಿಡಸಾದ ನಮ್ಮನೆ ಮಗ. ಹಾಗೆ ಬಾಂಧವನ ಬಗಲಾಗ ಹೇಳಕೊಂಡು ಎತ್ತಿ ಇಳಿಸಾದ ಮ್ಯಾಲ. ಬಾಗಿ ಬಾಂಧವನ ಬಗಲಾಗ ಹೇಳಕೊಂಡು ಎತ್ತಿ ಇಳಿಸಾದ ಮ್ಯಾಲ.
ಏ ನರಕ ಅರಣ್ಯದಾಗ ಬಿದ್ದು ಬೆರಕಿ ಒದ್ದಾಡ ಬೇಡ ತುರ್ಕಿ ತಪ್ಪಲದಾಗ ಕಹಂಡ ಹಿಡಿ ಕರುಣಾಳ ಗುರವೇಗ. ಏ ಭಯ ಭಕ್ತಿ ಅದರ ದಯ ತೋರಿ ಒಳದ ನನ್ನದವರ ಮನದಾಗ. ಏ ಭಯ ಭಕ್ತಿ ಅದರ ದಯ ತೋರಿ ಒಳದ ನನ್ನದವರ ಮನದಾಗ.
ಹತ್ತೆ ಸಿದ್ಧರ ಗಾತೆ ಹಾಡಿ ಹೇಳತನ ಕೊಡಿದ ಸಬದಳ ಬಂದನ ಬಿಡಿಸದ ನಮನೆ ಮಗ.
ಏ ಹೇ
ಹಾಗೆ ಬಂದವನ ಬಗಲಾಗ ಹಿಡಕೊಂಡ ಎತ್ತಿ ಇಳಿಸದ ಮ್ಯಾಲ.
ಆ
ಹಾಗೆ ಬಂದವನ ಬಗಲಾಗ ಹಿಡಕೊಂಡ ಎತ್ತಿ ಇಳಿಸದ ಮ್ಯಾಲ.
ಏ ಪುಂಡ ಮಲಕಾರ ಸಿದ್ಧ ಕಿಲ್ಲಾರ ಮೈಸಿದ್ದ ಅಡವಿ ಅರಣ್ಯದಾಗ ಭೂತಾಳೆ ಸಿದ್ಧ ಎದ್ದವನ ಜೋಡೆಗ. ಏ ಬಾಲ್ಯದಾಗ ಬಾಳ ಲೀಲೆ ಮಾಡಿ ಗುರು ಬಂದನ ಬೆಳಕೀಗ. ಆ ಬಾಲ್ಯದಾಗ ಬಾಳ ಲೀಲೆ ಮಾಡಿ ಗುರು ಬಂದನ ಬೆಳಕೀಗ.
ಸತ್ತ ಸಿದ್ಧರ ಕತೆ ಹಾಡಿ ಹೇಳತನ ಕಾಡದ ಸಬದಲ ಬಂದನ ಬೇಡತನ ನಮ್ಮನೆ ಮಗ ಬಾಗಿ ಬಂದವನ ಬಗಲಾಗ ಹಿಡಕೊಂಡು ಎತ್ತ ಮ್ಯಾಲ.
ಏ ಹೇ
ಬಾಗಿ ಬಂದವನ ಬಗಲಾಗ ಹಿಡಕೊಂಡು ಎತ್ತ ಮ್ಯಾಲ.
ಏ ಮನ್ನ ಮಲಕಾರ ಸದ್ದ ಕೆಲ್ಲರ ಮೈಸಿದ್ದ ಗುಡ್ಡ ಗಾಡದಾಗ ಹೋಲೆ ಹೆಂಡ ಹೊಡೆದಂಗ ಹೋಲೆ ಗೋಡಗ. ಏ ಕಿಲ್ಲರ ಹೆಂಡ ಮುತ್ತಿಗೆ ಹಾಕ್ಯಾವ ಮೈದ ಮಲಗಿದಾಗ. ಕಿಲ್ಲರ ಹೆಂಡ ಮುತ್ತಿಗೆ ಹಾಕ್ಯಾವ ಮೈದ ಮಲಗಿದಾಗ.
ಕತೆ ಹಾಡಿ ಹಾಳತನ ಕೋಡದ ಸಬದಲ ಆತನ ಬೆಡತನ ನಮ್ಮನೆ ಮಗ ಬಾಗಿ ಬಂದವನ ಬಗಲಾಗ ಹಿಡಕೊಂಡು ಎತ್ತ ಮ್ಯಾಲ.
ಏ ಹೇ
ಬಾಗಿ ಬಂದವನ ಬಗಲಾಗ ಹಿಡಕೊಂಡು ಎತ್ತ ಮ್ಯಾಲ.
ಏ ನೋಡಿ ಮಲಕಾರ ಸದ್ದ ಮೋಡಿ ಮಾಡಿ ಬಿಟ್ಟ ಸಿಟ್ಟಿನ ಪ್ರಾಣಿಗ ಬಂಡಾರ ಹೊಡೆದನ ಮೈ ಮ್ಯಾಲ. ಏ ಶಾಂತಿ ಮಹಂತ್ರ ಹೇಳಿ ಶಾಂತ ಮಾಡಿ ಬಿಟ್ಟ ಶಿವನಾಮ ಸ್ಮರಣ್ಯಾಗ. ಶಾಂತಿ ಮಹಂತ್ರ ಹೇಳಿ ಶಾಂತ ಮಾಡಿ ಬಿಟ್ಟ ಶಿವನಾಮ ಸ್ಮರಣ್ಯಾಗ.
ಕತೆ ಹಾಡಿ ಹಾಳತನ ಕೋಡದ ಸಬದಾಗ ಬಂದನ ಬೆಡತನ ನಮ್ಮನೆ ಮಗ ಬಾಗಿ ಬಂದವನ ಬಗಲಾಗ ಹಿಡಕೊಂಡು ಎತ್ತ ಮೇಲೆ. ಬಾಗಿ ಬಂದವನ ಬಗಲಾಗ ಹಿಡಕೊಂಡು ಎತ್ತ ಮೇಲೆ.
ಏ ಕಾಡನ್ನ ರಾಜ ಸಿಂಹ ಶಾರ್ದುಲ ಬಂದವ ಎದುರುಗ ದಿನ ನಿತ್ಯ ಕರ್ತಿದ್ದ ದನಗಳಿಗ. ಏ ಬಂಡಾರ ಒಡದು ಬಾಯಿ ಬಂದ ಮಾಡಿಬಿಟ್ಟ ನೋಡಿ ನೋಡದ ರಾಗ. ಭಂಡಾರ ಹೊಡೆದು ಬಾಯಿ ಬಂದ ಮಾಡಿಬಿಟ್ಟ ನೋಡಿ ನೋಡದ ರಾಗ.
ಸತ್ತದರ ಕತೆ ಹಾಡಿ ಹಾಡದ ಕಾಡದ ಸಬದಾಲ ಬಂದನ ಬೇಡ ಜನನ ಮನೆ ಮಗ ಬಾಗಿ ಬಂದವನ ಬಗಲಗ ಎಡಕೊಂಡು ಯಾತೆ ಜನ ಮೇಲೆ ಬಾಗಿ ಬಂದವನ ಬಗಲಗ ಎಡಕೊಂಡು ಯಾತೆ ಜನ ಮೇಲೆ.
ಏ ಭಾಷೆ ಕೊಟ್ಟ ಸದ್ದ ಬಲಗಯ ಎತ್ತೆ ಹೇಳದ ಪ್ರಾಣಿಗ ಶಾಂತಿಲೆ ಇರ್ಬೇಕು ನೀವೀಗ. ಏ ಸುತ್ತಾರ ಸಿರಿಯಾಗಿ ಸುಸ್ತೇಲೆ ಮೆರಿಯಂದ ಪಲ್ಲಕ್ಕೆ ಮುಂಭಾಗ. ಸಿತ್ತಾರ ಸಿರಿಯಾಗಿ ಸುಸ್ತೇಲೆ ಮೆರಿಯಂದ ಪಲ್ಲಕ್ಕೆ ಮುಂಭಾಗ.
ಸತ್ತದರ ಕತೆ ಹಾಡಿ ಹಾಡದನ ಕಾಡದ ಸಬದಾಲೆ ಬಂದನ ಬೇಡ ಜನನ ಮನೆ ಮಗ ಬಾಗಿ ಬಂದವನ ಬಗಲಗ ಎಡಕೊಂಡು ಯಾತೆ ಜನ ಮೇಲೆ ಬಾಗಿ ಬಂದವನ ಬಗಲಗ ಎಡಕೊಂಡು ಯಾತೆ ಜನ ಮೇಲೆ.
ಏ ಸಿದ್ಧರಕ್ಕಿಂತ ಮೊದಲ ನಿಮ್ಮ ಚೆನ್ನಾಗ್ಲಿ ಬಹಳ ಭಕ್ತರಿಗ ಹರಕೆ ಕೊಟ್ಟು ಹರಿಸಿದ ಮನದೊಳಗ. ಏ ಮುಂದಿನ ಸಂದೆಗೆ ಹಾಡಿ ಹೇಳತೀನಿ ಉಳಿದಂತ ಕತೆ ಭಾಗ. ಮುಂದಿನ ಸಂದೆಗೆ ಬಂದು ಹಾಡಿ ಹೇಳತೀನಿ ಉಳಿದಂತ ಕತೆ ಭಾಗ.
ಸತ್ತದರ ಕತೆ ಹಾಡಿ ಹಾಡದ ಕೋಳದ ಸಬದಾಲೆ ಬಂದನ ಬೇಡ ಜನನ ಮನೆ ಮಗ
ಏ
ಬಾಗಿ ಬಂದವನ ಬಗಲಗ ಎಡಕೊಂಡು ಯಾತೆ ಜನ ಮ್ಯಾಲ. ಬಾಗಿ ಬಂದವನ ಬಗಲಗ ಎಡಕೊಂಡು ಯಾತೆ ಜನ ಮ್ಯಾಲ.
ಏ ಸಿದ್ಧರಕ್ಕಿಂತ ಮೊದಲ ಹೆಂಗ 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 ಹೆಂಗ
ಹಲೋ
ಹೌದು, ನನ್ನ ಕರ್ನಾಟಕದ ಹುಲಿ.
ಹಡೆ ಹಡೆ
ನಮ್ಮ ಅಣ್ಣ ಎಟ್ಟರ ಹುರುಪಾಗನತ್ತ ನನಗೆ ಚಿಂತೆ ಹತ್ತಿ ಅದ.
ಮೈನಾಗ ವೈನಿ ಜೋಡಿ ಜಗಳ ಆಡಿ ಬಂದ ನನಗೆ.
ಅಣ್ಣ ನೀ ಇಲ್ಲೇ ಇಟ್ಟು ಹುರುಪಾಗಿ ಹಿಂಗೆ ತಾಳ ಬಡಾಕತ್ತಿ ಅಂದ್ರೆ ಮನ್ಯಾಗ ನಮ್ಮ ಮೊಯ್ನಿ ಮುಂದೆ ಎಟ್ಟು ಜಿಗದಾಡ್ತೇತ ನನಗೆ ಚಿಂತೆ.
ಅಂದ್ರ ಇಲ್ಲಿ ಇಲ್ಲಿ ಗೌಡತಿ ಇಲ್ಲಿ 2 ರೂಪಾಯಿ ಬಡ್ದ ಸಂಜೆ ಕಡೆ ವೈನಿ ಹೋಗಿಂದ ಒಂದು ರೊಟ್ಟಿ ಹೆಚ್ಚಿ ಹಾಕ್ತಾನ ಹಿಂಗೆ.
ಹಿಂಗಂದಿ ಅದಕ್ಕ ಇರ್ಲಿ.
ಅದ.
ಏರ್ಲಿ.
ಯಾಕಪ್ಪ ಅಂತ ಕೇಳಿದ್ರ ಸಭಾ ಬಹಳ ಚಂದ ಕೂತಾದ,
ಹೌದಾ, ಬಾಳ ಹರ್ಷ ಅದ.
ಬಹಳ ಚಂದ ಖುಷಿಲಿಂತ ನಕ್ಕೋತ ಕೂತಾರಪ್ಪ ಅಂತ ಕೇಳಿದ್ರ ಆ ನಕ್ಕೋತ ಕುಂತಿರ್ತಕ್ಕಂಥ ಟೈಮ್ದೊಳಗ ನಾವು ನೀವು ಏನಾರ ಮಾತಾಡ್ಕೇಶಂದ್ರೆ ಅವರಿಗೆ
ಹೌದ್ರಿ ಅವ. ಹಾ, ನೋ ಆಗಂಗ ಮಾಡಬಾರ್ದು.
ನೋವಾಗಂಗ ನಾವು ಮಾತಾಡಬಾರ್ದಾಗ್ಯದ.
ಹೌದು ಹೌದು, ನಕ್ಕೋತ ಕಾರ್ಯಕ್ರಮ ಕೊಡ್ಬೇಕಾಗ್ಯದ.
ಯಾಕಪ್ಪ ಅಂತ ಕೇಳಿದ್ರ ನಾವು ಫಸ್ಟ್ನೇ ಸಂದಿಗೆ ಬಂದು ಏನು ತಿಳ್ಕೊಂಡಿದ್ದೇವಪ್ಪ ಅಂತ ಕೇಳಿದ್ರ, ಕಾರ್ಯಕ್ರಮ ಚಂದ ನಡೆದಾವು, ಸಾಗಿ ಹೋಗುನು, ನಮಗ್ ಹೆಂಗ ಬರ್ತದ ಇಲ್ಲಿ ನಾವು ಹಾಡಿ ಹೋಗುನತ್ತ ಮಾಡಿದ್ದೇವಿ.
ಏನು ತಿಳ್ಕೊಂಡಿದ್ರವ? ನಾ ಏನ್ ಮಾಡಿದ್ದಾರೆ ಗೌಡ್ತಾರ, ರೋಡ್ ಮೇಲೆ ಬರೇ ಗಾಡಿನೇ ತಿರುಗಾಡಕತ್ತಿದ್ದು, ಮಂದಿನೇ ಇಲ್ಲ, ನಾವೇ ಹಾಡೋದು ನಾವೇ ಕೇಳೋದು ನಂಗಾಗಿತ್ತು ನನಗೆ.
ಹಿಂಗಂದಿ.
ಈಗ ಹ್ಯಾಂಗ ಕೂತದ ಸಭಾ ಹೇಳ್ರವ?
ಅದಕ್ಕೆ ಜಟ್ಟು ಅಣ್ಣ, ಈ ಮುಗುಳುಕೋಡ ಗ್ರಾಮದೊಳಗು ಜ್ಞಾನಿಗಳು ಬಹಳ ಅದಾರತ್ತ ಅರ್ಥ ಆಗ್ಲಕತ್ತದ.
ಹೌದು, ಅಂದ್ರೆ ಎಲ್ಲ ಮರದ ನಮ್ ಬಲ್ಲಿದ್ ಬಿಟ್ಟು ಇಲ್ಲಿ ಬಂದಾರ್ರಿ ಅವ.
ಹಿಂಗಂದಿ.
ಹೌದ್
ಅದಕ್ಕಾಗಲೇ ಕಾಕ ಅವರು ಬಹಳ ಚಂದ ಮಾತಾಡಿದ್ರು.
ಹೌದು, ಮಾತಾಡ್ರಿ ಅವ.
ನಾವು ನೀವು ಮಾತಾಡೋದ್ರೊಳಗ ಅಕ್ಷರ ದೋಪ ಆಗ್ತಾವ, ಲೋಪ ಆಗ್ತಾವು.
ಅಕ್ಕವರಿ ಅವ, ಅಕ್ಕವ.
ಅಕ್ಷರ ಲೋಪ ಆಗ್ತಾವ ಕರೆ ಕಾಕ ಮಾತಾಡೋ ಅಕ್ಷರದೊಳಗ ಒಂದು ಲೋಪ ಆಗ್ಲಿಲ್ಲ.
ಒಂದ್ ಒಂದು ಶಬ್ದಕ್ಕೆ ಶಬ್ದ ಹಚ್ಚಿ ಬರ್ತಾವ್ರಿ ಅವ,
ಅದಕ್ಕ ಅವ್ರಂಗೇನು ಮಾತಾಡುವಷ್ಟ ದೊಡ್ಡ ಶಾಣೆ ನಾವು ಆಗ್ಲಕ್ಕ ಬರೋದಿಲ್ಲ.
ಬರೋದಿಲ್ರಿ ಅವ.
ಯಾಕಪ್ಪ ಅದ್ ಕೇಳ್ರಿ, ಯಾವಾಗ್ಲೂ ಜವಾರಿ ಮಾಲೆ ಜವಾರಿ ಮಾಲೆ ಆಗಿರ್ತದ, ಹ್ಯಾಬ್ರೆಡಿ ಹ್ಯಾಬ್ರೆಡಿ ಆಗಿರ್ತದ.
ಈಗ ಏನ್ ಮಾಡಿದ್ರ ಲಾಟ್ ಪೀಟ್ ಏನಾತಾವ ಇನ್ನೊಮ್ಮೆ ಹೇಳ್ತೀನಿ, ಬೈತಾರ ಮಂದಿ.
ಅಂದ್ರ ಅಕ್ಕ ತಂಗಿ ಒತ್ತಾಟೆ ಆದ್ರಿ ಮಾಸ್ತರ್ ಹೊಂದಿಕೆ ಮಾಡಾದ್ರು.
ಹಿಂಗಂದಿ ಹಿಂಗಂದಿ ಬಿರೋಣ, ಏನೇ ಆದ್ರೂ ಕೂಡ ಅಕ್ಕ ತಂಗಿಗೆ ಬಂದಿಲ್ಲ, ತಂದೆ ಮಗಳಿಗೆ ಬಂದದ.
ಹೊಡಿ ಹೊಡಿ.
ಅಕ್ಕ ತಂಗಿ ನಾವು ಹೋಗೋ ಮುಂದಾಗಿ ಮತ್ತ ಅಪ್ಪಗ ಅಣ್ಣತಮ್ಮರಿಗೆ ಕಾಡಬೇಡಿ ಹೋಗೋರೆ ನಾವು.
ಹೌದು,
ಅದಕ್ಕೆ ಇರ್ಲಿ. ಯಾಕಪ್ಪ ಅಂತ ಕೇಳಿ, ಇಲ್ಲಿ ಕೂತಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಕಲಾಭಿಮಾನಿಗಳಿಗೂ ಕೂಡ ಇಂಗಳಗಿ ಜ್ಯೋತಿ ಮೇಳಿನ ಪರವಾಗಿ ಎರಡನೇ ಸಂದಿನ ನಮಸ್ಕಾರಗಳನ್ನ ಹೇಳುತ್ತಾ,
ಹೌದು, ಹೇಳುತ್ತಾ ಹೇಳುತ್ತಾ
ಅದಕ್ಕೆ ಕಾರ್ಯಕ್ರಮ ಬಹಳ ಚಂದ ಸಾಗಿ ಹೊಂಟಾವು.
ಹೌದ್ರಿವಾ.
ಬಹಳ ಚಂದ ಸಾಗಿ ಹೋಗುವಂತ ಟೈಮ್ದೊಳಗ ನಡಬರ್ಕ,
ಹಾ, ಶಿವಪೂಜೆದಾಗ ಕಡ್ಡಿ ಹೋಗಸಂಗ ಆಗಬಾರ್ದು.
ಏ ಅಲ್ಲೋ, ನಡಬರ್ಕ ಸತ್ಯಸಿದ್ಧರ ಹೇಳಿಕೆ ನಡೆದಿದ್ದು.
ಹೇಳಿಕೆ ನಡೆಯಕ್ಕೆ ಇವ ಆಟ ಬರ್ತಾನ ಕುರ್ಸಾಲೆ.
ಹಿಂಗಂದಿ.
ಹಾ,
ಆ ಹೇಳಿಕೆ ಮಾಡಿ ಆದ ಮ್ಯಾಲ ಜನ ಏನಿಷ್ಟು ಕುಂದ್ರದಲ್ಲ, ನಮ್ಮ ಅವ್ವಾಗಳಂತರು ಮನಿಗೆ ಹೋಗ್ತಾರನ್ನಂತದ ನನ್ನ ಬಲ್ಲಿ.
ನನಗ ಒಂದ್ ಸಂಶಯ ಬಂದಿತ್ತು, ಹುಗ್ಗಿ ಹೊಡೆನ ಬಿಟ್ರೆ ತಳನಾಗಿ ಧಾರಾವಾಹಿ ನೋಡ್ಲಕ್ಕ.
ಏ ಮಗನ, ಅವ್ವಾಗಳಂದ್ರೆ ಏನಂತ ತಿಳ್ಕೊಂಡಿಯೋ ನೀ?
ಏ ನಾಯನ್ ನಮ್ಮ ಅವ್ಗ ಏನು ಅಂದಿಲ್ರಿ ಬಾ.
ಹಿಂಗಂದಿ.
ಹಾ
ಅದಕ್ಕೆ ಹೆಣ್ಣಂದ್ರ ಅಷ್ಟು ಹಗುರು ತಿಳಿಬೇಡ ಜಟ್ಟು ಅಣ್ಣ.
ಹೌದು, ಚಂದಿ ಮಾಡ ಧಾರಾವಾಹಿ ಬಂದ್ ಮಾಡಿದ್ರೆ ಟಿವಿ ಕಲ್ಲೇ ಹೊಡಿಪಾಳೆ ಬಂದಾವ ಈಗ ಹೆಣ್ಣಿನು.
ಏ ಹೆಣ್ಣಿಗೆ ಜಗದ ಕಣ್ಣು ಅಂದಾರ, ಹೆಣ್ಣಿಗೆ ಭೂಮಿಗೆ ಹೋಲ್ಸ್ಯಾರ, ನೀರಕ್ಕೂ ಹೋಲ್ಸ್ಯಾರ.
ಹಾ,
ಇನ್ನೇ ಈಗ ನಾವು ನೀವು ಉಂಡು ಬಂದೇವ ನೋಡು ಊಟ, ಅನ್ನ ಏನು ಉಂಡು ಬಂದೇವ ನೋಡ, ಆ ಅನ್ನಕ್ಕ ಅನ್ನಪೂರ್ಣೇಶ್ವರ ತಿಳಿ ನನ್ನ ತಾಯಂದಿರಿಗೆ ಹೋಲ್ಸ್ಯಾರ.
ಹೌದು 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 ಹೌದವಾ.
ಅದಕ್ಕ ಮಗನ ನಿನಗೆ ಅದಕ್ಕರೆ ಹೋಲ್ಸ್ಯಾರನು?
ನನಗ ಹೋಲ್ಸೇರ್ರಿ ದಾರ ಕುಡಿ ಪ್ಯಾಕೆಟ್.
ಹಿಂಗಂದಿ. ಅದಕ್ಕ ಈ ಭೂಮಿ ಮ್ಯಾಲೆ ಹುಟ್ಟಿ ಬಂದ ಮ್ಯಾಲೆ ಹೆಣ್ಣಿನ ಜನ್ಮ ಬಹಳ ಶ್ರೇಷ್ಠ ಅದ.
ಹೌದ್ರವ, ಹೌದು
ಹೆಣ್ಣಿಗೆ ಹೆಚ್ಚಿನ ಸ್ಥಾನ ಕೊಟ್ಟಾರ, ಅದಕ್ಕೆ ತಾಯಿನೇ ಮೊದಲ ಗುರು ಅಂದಾರ.
ಹೌದ್ರು.
ಹಾ ನಡ್ರಿ.
ಏನಾಯ್ತ್ರಿ?
ಹಾ ಹಾ ಚಾಲು ರೀ.
ಅದಕ್ಕೆ ಹೆಣ್ಣಿಗೆ ಜಗದ ಕಣ್ಣು ಅಂತ ಹೇಳ್ಯಾರ.
ಹೌದ್ರವ್ವ.
ಅದಕ್ಕೆ ಈ ಭೂಮಿ ಮ್ಯಾಲ ಹುಟ್ಟಿ ಬಂದ ಮ್ಯಾಲ, ಈ ಧರಣಿಗೆ ಬಂದ ಮ್ಯಾಲ ಹುಟ್ಟಿರ್ತಕ್ಕಂತ ಹೆಣ್ಣಿನ ಜನ್ಮಕ್ಕ ಹುಟ್ಟಿದೊಂದು ಮನಿ ಕೊಟ್ಟಿದ್ದೊಂದು ಮನೆ ಅಂತ ಎರಡು ಮನಿಗಳನ್ನ ಗಳಿಸ್ಯಾದ.
ಹೌದಾ? ಹೌದಾ ಹೌದ್ರವ್ವ. ಹೆಣ್ಣು ಮಕ್ಕಳಿಗೆ ಎರಡು ಮನೆ ಗಳಿಸ್ಯಾರ.
ಹುಟ್ಟಿದೊಂದು ಮನಿ ಹೆಂಗಪ್ಪ ಅಂತ ಕೇಳ್ರಿ, ಇಲ್ಲಿ ಹುಟ್ಟಿದ ಮ್ಯಾಲ, ಇಲ್ಲಿ ಹುಟ್ಟಿದ ಮ್ಯಾಲ 18 ವರ್ಷ ಇರಲಿ ತನ
ಹೌದ್
ಹೌದು
ಇರ್ಲಿ. ಯಾಕಪ್ಪ ಅಂತ ಕೇಳಿದ್ರ ಹೆಣ್ಣಿನ ಜನ್ಮ ಈ ಭೂಮಿಗೆ ಮ್ಯಾಲ ಬಂದಿಂದ ಎರಡು ಮನಿಗಳನ್ನ ಗಳಿಸ್ಕೊಂಡು ಹೋಗಿರ್ತಾರ.
ಹೌದು ಹೌದಿವ.
ಅದಕ್ ಆ ಮಾತನ್ನ ಒತ್ತಾಟಿ ಇಟ್ಟು ನಮ್ಮ ಅವ್ವಾಗೋಳು ಮ್ಯಾಲ ಈ ಭೂಮಿಗೆ ಬಂದಿಂದ
ಹಾ ಹಾ
ಹೌದು
ಹುಟ್ಟಿದ ಮನಿ ಒಳಗ ಖುಷಿಯನ್ನು ಪಟ್ಟು, ತವ್ರ ಮನೆ ಒಳಗ ಖುಷಿಯನ್ನು ಪಟ್ಟು ಗಂಡನ ಮನೆಗೆ ಹೋದ ಮ್ಯಾಲ ಕಷ್ಟ ನಷ್ಟಗಳನ್ನಂತದ ಹೆಂಗ ಅನುಭವಿಸ್ತಾಳ ನನ್ನ ತಾಯಿ, ಹೆಂಗ ಅನುಭವಿಸ್ತಾಳ, ಎರಡು ಹೆಂಗ ಸಮನಾಗಿ ತೂಗಿಸ್ಕೊಂಡು ಹೋಗುತ್ತಾಳ ಅನಂತದ ಒಂದು ನಾಲ್ಕು ನುಡಿ ಹಾಡಿ ಹೇಳೋಣತ್ತ.
ಹೌದು ಹೌದ್ರವ್ವ. ಹೆಂಗ ಬರ್ತಾವ್ರವ್ವ? ಹೌದಾ? ಹಾಡು ಹೇಳನ್ರವ್ವ, ಹೇಳ್ರವ್ವ.
ಹೆಂಗ ಕೇಳು. ಹುಟ್ಟಬಾರದು ಹೆಣ್ಣಿನ ಜಲಮ, ಈ ದೇಹ ಸುಡಲಿ ಕಷ್ಟ ಬರದನು ಬ್ರಹ್ಮ ದೇವರು, ಬ್ರಹ್ಮ ದೇವರು.
ಹಲೋ.
ಹುಟ್ಟಬಾರದು ಹೆಣ್ಣಿನ ಜಲಮ, ಈ ದೇಹ ಸುಡಲಿ ಕಷ್ಟ ಬರದನು ಬ್ರಹ್ಮ ದೇವರು, ಬ್ರಹ್ಮ ದೇವರು. ಸಾಕಿ ಸಲಹಿ ಜತನ ಮಾಡಿ ಎಣ್ಣೆ ಬೆಣ್ಣೆ ಹಚ್ಚಿ ಎರೆದು ಹುಟ್ಟಿದ ಮನೆಯರ ಒಳದೆ, ಹುಟ್ಟಿದ ಮನೆಗೆರ ಒಳದೆ, ಕೊಟ್ಟ ಮನೆಗೆ ಧನ್ಯಳಾದೆ. ಹುಟ್ಟಬಾರದು ಹೆಣ್ಣಿನ ಜಲುಮ, ಈ ದೇಹ ಸುಡಲಿ ಕಷ್ಟ ಬರದನು ಬ್ರಹ್ಮ ದೇವರು, ಬ್ರಹ್ಮ ದೇವರು. ದೂರಿ ನೂರಿನ ವರವ ನೋಡ್ಯಾರ, ಕೂನಿಲ್ಲದವನ ಜೊತೆಗೆ ಮದುವೆಯ ಮಾತನಾಡ್ಯಾರ, ಗಟ್ಟಿ ಮಾಡ್ಯಾರ. ಆ ದೂರಿ ನೂರಿನ ಗಂಡ ನೋಡ್ಯಾರ, ಕೂನಿಲ್ಲದವನ ಜೊತೆಗೆ ಮದುವೆಯ ಮಾತನಾಡ್ಯಾರ, ಮದುವೆ ಮಾಡ್ಯಾರ. ಕರಿಯ ಕಂಬಳಿ ಹಾಸಿ ಬೆಳ್ಳಿ ಬಂಗಾರ ರೊಕ್ಕ ಎಣಸಿ, ಜೀವ ಜೊತೆ ವ್ಯಾಪಾರ ನಡೆಸಿ, ಜೀವ ಜೊತೆ ವ್ಯಾಪಾರ ನಡೆಸಿ, ನನ್ನ ಜೊತೆ ಬಂಧನವ ಬೆಳೆಸಿ, ಹುಟ್ಟಬಾರದು ಹೆಣ್ಣಿನ ಜಲುಮ. ಈ ದೇಹ ಸುಡಲಿ ಕಷ್ಟ ಬರದನು ಬ್ರಹ್ಮ ದೇವರು, ಬ್ರಹ್ಮದೇವರು. ಏ ತಾಯಿ ತಂದೆ ಅಣ್ಣ ತಮ್ಮರು, ಈ ಜೀವ ಅವರ ಕರುಳ ಕುಡಿ ಅನ್ನುವುದೇ ಮರುತಾರ. ನನ್ನ ಹಡದವರು ಆ ತಾಯಿ ತಂದೆ ಅಣ್ಣ ತಮ್ಮರು, ಈ ಜೀವ ಅವರ ಕರುಳ ಕುಡಿ ಅನ್ನುವುದೇ ಮರುತಾರ. ನನ್ನ ತವರವ ಹುಟ್ಟಿದ ಮನೆಯನ್ನು ಮರಸಿ, ಕೊಟ್ಟ ಮನೆ ನಿನದಂದು ತಿಳಿಸಿ, ಕರುಳಿನ ಕಂಬನಿ ಹರಸಿ, ಕರುಳಿನ ಕಂಬನಿ ಹರಸಿ, ಗಂಡನ ಜೊತೆ ಅಲ್ಲಿ ಕಳಸಿ, ಹುಟ್ಟಬಾರದು ಹೆಣ್ಣಿನ ಜಲುಮ. ಈ ದೇಹ ಸುಡಲಿ ಕಷ್ಟ ಬರದನು ಬ್ರಹ್ಮ ದೇವರು, ಏ ಬ್ರಹ್ಮ ದೇವರು. ಆ ದೂರಿನೂರಿಗೆ ದಾರೆ ಎರದಾರ, ನನ್ನ ತವರವರು ರೊಕ್ಕಿ ನಾಶಕ ಮಾಡಿ ಕೊಟ್ಟಾರ. ನನ್ನ ಮರತಾರ. ಆ ದೂರಿನೂರಿಗೆ ದಾರೆ ಎರದಾರ, ನನ್ನ ತವರವರು ರೊಕ್ಕಿ ನಾಶಕ ಮಾಡಿ ಕೊಟ್ಟಾರ. ನನ್ನ ಮರತಾರ. ನಡೆದು ನಡೆದು ಬೇಸರಾಯ್ತು, ಕಟ್ಟಿದ ಬುದ್ಧಿದರ ಹೊತ್ತ ಮುಳಗುವುದೊಂದೇ ಉಳಿತು, ಹೊತ್ತ ಮುಳಗುವುದೊಂದೇ ಅತ್ತೆ ಮನೆಯೇ ಕಡೆ ಆಯ್ತು. ಹುಟ್ಟಬಾರದು ಹೆಣ್ಣಿನ ಜಲುಮ. ಈ ದೇಹ ಸುಡಲಿ ಕಷ್ಟ ಬರದನು ಬ್ರಹ್ಮ ದೇವರು, ಏ ಬ್ರಹ್ಮ ದೇವರು, ಆ ಬ್ರಹ್ಮ ದೇವರು. ಇಲ್ಲಿ ಕೂಡಿರ್ತಕ್ಕಂಥ ಸಭದೊಳಗ ನಮ್ಮ ಅವ್ವಗಳು ಏನು ಕೂತಾರ ನೋಡು, ಇದು ಎಲ್ಲರಿಗೆ ಅರ್ಥ ಆಗುವಂತ ವಿಷಯ ಅಲ್ಲ.
ಹೌದ್ರಿವ. ಹೌದು ಕೂತಾರ್ರಿವ. ಹೌದು.
ಯಾರು ಸಣ್ಣ ವಯಸ್ಸಿನೊಳಗ ತಂದೆ ತಾಯಿನ ಕಳ್ಕೊಂಡು ಆ ಅಣ್ಣನ ಹೆಂಡ್ರ ಕೈಯಾಗ ಅಣ್ಣದರ ಕೈಯಾಗ ಯಾರು ಬೆಳೆದಿರ್ತಾರ ನೋಡು.
ಹೌದು, ಪರದೇಶಿ ಕೂಸಾಗಿ.
ಆ ಪರದೇಶಿ ಕೂಸಾಗಿ ಬೆಳೆದ ಮ್ಯಾಲ ಗಂಡನ ಮನೆಗೆ ಕೊಟ್ಟ ಮ್ಯಾಲ ಕಷ್ಟಗಳನ್ನು ಅನುಭವಿಸಿದವರಿಗೆ ಗೊತ್ತಾಗ್ತದ.
ಹೌದು ಹೌದ್ರಿ ಅವ್ವ.
ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರೆ ಇಲ್ಲಿ ಕೂಡಿರ್ತಕ್ಕಂಥ ದೈವ ಮಾತು ಕೇಳೋದಕ್ಕಿಂತ ಮುಂಚಿತವಾಗಿ ಹಾಡ ಕೇಳ್ಬೇಕನ್ನಂಥದ್ದು ಬಹಳ ಅಪೇಕ್ಷೆ ಅದ.
ಬಾಳ ಅಪೇಕ್ಷೆ ಅದ್ರಿ ಅವ್ವ.
ಅದಕ್ಕೆ ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೂ ವಜ್ಜಾಗೋದು ಬೇಡ.
ಹೌದು.
ಹೆಂಗ ಕೇಳು.
ಹೇಳ್ರಿ.
ಸಿದ್ಧರಕ್ಕಿಂತ ಮೊದಲ ನಿಮ್ಮ ದರುಶನಾಗ್ಲಿ ಬೌಳ ಭಕ್ತರಿಗ ಹರಕೆ ಕೊಟ್ಟು ಹರಿಸಿದ ಮನದೊಳಗ. ಏ ಮುಂದಿನ ಸಂದೆಗೆ ಹಾಡಿ ಹೇಳತೇನೆ ಉಳಿದಂತ ಕತಿ ಭಾಗ. ಮುಂದಿನ ಸಂದೆಗೆ ಬಂದು ಹಾಡಿ ಹೇಳತೇನೆ ಉಳಿದಂತ ಕತಿ ಭಾಗ.
ಏ ಸತ್ಯ ಸಿದ್ಧರ ಕತೆ ಹಾಡಿ ಹೇಳದನ ಕೋಡದ ಸಬದಲೆ ಬಂದನ ಬೇಡ ಜನನ ಮನೆ ಮಗ.
ಏ ಹೇ ಬಾಗಿ
ಹಾಗೆ ಬಂದವನ ಬಗಲಗ ಎಡಕೊಂಡು ಎತ್ತಿ ಜನ ಮ್ಯಾಲ. ಹಾಗೆ ಬಂದವನ ಬಗಲಗ ಎಡಕೊಂಡು ಎತ್ತಿ ಜನ ಮೇಲೆ.
ಏ ದೇಶದೊಳಗ ನನ್ನ ಕಾಸ ಇಂಗಳಿಗುರ ಜೈರ ಜಗದಾಗ ಅಮೋಘ ಸಿದ್ಧ ನೆನದ ಮಲ್ಲಿಗೊನದಾಗ. ಏ ಕೆಂಚಣ್ಣ ಮಾಸ್ತಾರ ಪದಗಳು ಬರಿತಾರ ಸಿರುಬಾಗ ಸಿದ್ದಾರೆಗ. ನನ್ನ ಗುರುವ ಕೆಂಚಣ್ಣಿಂಗ ಪದಗಳು ಬರಿತಾರ ಸಿರುಬಾಗ ಸಿದ್ದರೆಗ.
ಸತ್ಯ ಸಿದ್ಧರ ಕತೆ ಹಾಡಿ ಹೇಳದನ ಕೋಡದ ಸಬದಲೆ ಬಂದನ ಬೇಡ ಜನರ ಮನೆ ಮಗ. ಹಾಗೆ ಬಂದವನ ಬಗಲಗ ಎಡಕೊಂಡು ಎತ್ತಿ ಜನ ಮ್ಯಾಲ. ಹಾಗೆ ಬಂದವನ ಬಗಲಗ ಎಡಕೊಂಡು ಎತ್ತಿ ಜನ ಮೇಲೆ.
ಏ ದೇಶದೊಳಗ ನನ್ನ ಕಾಸ ಮುಗಳ ಕೊಡ ಜಯರ ಜಗದಾಗ ಮಾಳಿಂಗರಾಯ ನೆನದ ಮಲ್ಲೆಗೊನದಾಗ. ಏ ಕೆಂಚಣ್ಣ ಮಾಸ್ತಾರ ಪದಗಳು ಬರಿತಾರ ಹಸಿರು ಸಿದ್ದಾರೆಗ. ನನ್ನ ಗುರುವ ಕೆಂಚಣ್ಣಿಂಗ ಪದಗಳು ಬರಿತಾರ ಸಿರುಬಾಗ ಸಿದ್ದರೆಗ.
ಸತ್ಯ ಸಿದ್ಧರ ಕತೆ ಹಾಡಿ ಹಾಡದನು ಕೋಡದ ಸಬದಲೆ ಬಂದನ ಬೇಡ ಜನರ ಮನೆ ಮಗ. ಹಾಗೆ ಬಂದವನ ಬಗಲಗ ಎಡಕೊಂಡು ಎತ್ತಿ ಜನ ಮ್ಯಾಲ. ಹಾಗೆ ಬಂದವನ ಬಗಲಗ ಎಡಕೊಂಡು ಎತ್ತಿ ಜನ ಮೇಲೆ.